ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ದಿನನೇ ಆಗಿತ್ತು ನನ್ನ ಡೈಲಿ ರೊಟೀನ್ ಹಾಕ್ಬಿಟ್ಟು. ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಗುರುವಾರ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಾನು ವಾರ ಮಾಡೋ ದಿನ. ಅದಕ್ಕೋಸ್ಕರ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ಎಲ್ಲ ಸ್ವಲ್ಪ ಬಿಸಿಲು ಬಂದುಬಿಟ್ಟಿದೆ. ಇವತ್ತೇನೋ ಗೊತ್ತಿಲ್ಲ, ಡೈಲಿ ಮಳೆ ಬರ್ತಾಯಿತ್ತು, ಇವತ್ತೊಂದು ಸ್ವಲ್ಪ ಬಿಸಿಲು ಬಂದಿದೆ. ಎಲ್ಲ ಬಾಗಿಲೆಲ್ಲ ತೊಳೆದ ಮೇಲೆ ಗಿಡಗಳು ನೋಡೋದಕ್ಕೆ ಚೆಂದ. ಯಾಕಂದರೆ ಡೈಲಿ ಗಿಡಗಳಿಗೆ ನೀರು ಹಾಕೋದ್ರಿಂದ ಅದು ಫ್ರೆಶ್ ಆಗಿರುತ್ತೆ. ಎಲೆಗಳಿಗೆಲ್ಲ ನೀರು ಹಾಕ್ತಾನೆ ಇರ್ತೀನಿ ಬಾಗಿಲು ತೊಳೆದಾಗ, ಒಂಥರ ಫ್ರೆಶ್ ಆಗಿರುತ್ತೆ ಗಿಡಗಳು. ಅದಕ್ಕೋಸ್ಕರ ಇವತ್ತು ಗಿಡಗಳೆಲ್ಲ ನೋಡೋಣ ಅಂತ ನೋಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಹೂವುಗಳು ಬಿಟ್ಟಿದೆ. ಕೆಲವೊಂದು ಅಂದರೆ ಕೆಲವೊಂದು ಮೊಗ್ಗಾಗ್ತಾ ಇದೆ, ರೋಸೆಲ್ಲ ಮೊಗ್ಗಿಗೆ ಬಂದಿದೆ. ಈ ಸೇವಂತಿಗೆ ಹೂವು ಬಂದುಬಿಟ್ಟು ಫಸ್ಟಿಗೆ ಎಲ್ಲರೂ ತಂದೋಗಿ ಹೇಳಿದ್ರು, ಇದು ಸೀಸನ್ ವೈಸು ಬರೋದು ಡೌಟ್ ಇದೆ ಈ ಮೊಗ್ಗೆಲ್ಲ ಅಂತ. ಬಟ್ ಇವಾಗ ನೋಡಿದ್ರೆ ತುಂಬ ಚೆನ್ನಾಗಿ ಬರ್ತಾ ಇದೆ, ಹೂವು ಎಲ್ಲ ಚೆನ್ನಾಗಿ ಅರಳ್ಕೊಂಡಿದೆ. ನನಗೇನೋ ಗಿಡದಲ್ಲಿ ಹೂವು ಕೀಳೋದಕ್ಕೆ ಮನಸ್ಸು ಬರಲ್ಲ, ಆದ್ರೂ ಒಂದು ಎರಡು ಮೂರು ಕೀಳೋಣ ಅಂತ ಹೋಗ್ತೀನಿ, ಆದರೂ ಕೈಯೇ ಬರ್ತಾಯಿಲ್ಲ. ಈ ಕಡೆ ಚೆಂಡು ಹೂವನೂ ಅಷ್ಟೇ ಮೂರು ಮೊಗ್ಗಾಗಿದೆ. ಮತ್ತು ಈ ದಾಸವಾಳ ಗಿಡ ಪೂರ್ತಿ ಒಣಗೋಗಿತ್ತು. ಸರಿ ಈ ವಾರ ಕಿತ್ತು ಬಿಸಾಕೋಣ ಅನ್ನೋಷ್ಟರಲ್ಲಿ ಮತ್ತೆ ಚಿಗುರ್ತಾ ಇದೆ. ಅದಕ್ಕೆಲ್ಲ ಭಯ ಆಗೋಗ್ಬಿಟ್ಟಿರಬೇಕು, ಕಿತ್ತಾಕ್ಬಿಡ್ತಾರೆ ಅಂದ್ಬಿಟ್ಟು ಮತ್ತೆ ಚಿಗುರ್ಕೊಳ್ತಾ ಇದೆ. ಹೊರಗಡೆ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಅಂದರೆ ಹೂವದ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಈ ಥರ ಗಿಡಗಳು ಹಸ್ರಾಗಿರೋದು ನೋಡಿದ್ರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈಗ ಫಸ್ಟಿಗೆ ರಂಗೋಲಿ ಹಾಕ್ಕೊಂಬಿಡೋಣ, ಬೇಗ ಬೇಗ ಟೈಮ್ ಆಗೋಗುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೂಡ ಇದೆ, ರಾಘವೇಂದ್ರ ದೇವರದ ಆರಾಧನೆ ಕೂಡ ಇದೆ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ವಾರದ ದಿನ ಒಂದು ಸ್ವೀಟನ್ನು ಮಾಡೋಣ ಅಂದ್ಬಿಟ್ಟು ಸ್ವೀಟು ಕೂಡ ಮಾಡಿದ್ದೀನಿ. ಏನು ಅಂತ ಮುಂದೆ ಕೇಳ್ತಾ ಹೋಗ್ತೀನಿ. ಇದು ನನ್ನ ಸಿಂಪಲ್ ರಂಗೋಲಿ, ಐದರಿಂದ ಮೂರು, ತುಂಬ ಈಸಿಯಾಗಿದೆ. ಆಮೇಲೆ ನೆಲ ಎಲ್ಲ ರೆಡ್ ಕಲರು ಮಾಡಿಸಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ರಂಗೋಲಿ ಬಿಟ್ಟರೆ ಅಂತೂ. ಸ್ವಲ್ಪ ಗಾಳಿಯಿಂದ ಸ್ವಲ್ಪ ರಂಗೋಲಿ ಹಾಕುವಾಗ ಹಾರ್ತಾ ಇತ್ತು ಅಷ್ಟೇ ರಂಗೋಲಿ ಪುಡಿಗಳು. ಅದು ಬಿಟ್ಬಿಟ್ರೆ ರಂಗೋಲಿ ಹಾಕಿದ್ಮೇಲಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಷ್ಟು ದಿನ ನನಗೆ ಇದೇ ಕೊರಗಿತ್ತು, ಅಯ್ಯೋ ನೆಲ ಎಲ್ಲ ಚೆನ್ನಾಗಿಲ್ವಲ್ಲ, ಎಷ್ಟು ರಂಗೋಲಿ ಬಿಟ್ರೂ ನೆಲ ಚೆನ್ನಾಗೇ ಕಾಣ್ತಾ ಇಲ್ವಲ್ಲ ಅಂತ. ಇವಾಗ ತುಂಬ ಖುಷಿಯಾಗುತ್ತೆ ರಂಗೋಲಿಗಳು ಹಾಕೋದಕ್ಕೆ.
ರಂಗೋಲಿ ಎಲ್ಲ ಬಿಟ್ಮೇಲೆ ಮನೆ ಬಾಗಿಲು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತಲ್ವ. ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿ ಎಲ್ಲ ಮಾ ಏನು ಮಾಡೋದು ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಪೊಂಗಲ್ ಮಾಡೋಣ, ಸ್ವೀಟ್ ಮಾಡಬೇಕು ಅಂದ್ಕೊಂಡಿದ್ನಲ್ಲ, ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅಣ್ಣ ಇದ್ರಲ್ಲ, ಅಣ್ಣ ಕೂಡ ಬಂದರು ಮನೆಗೆ. ಅವ್ರು ಬಂದುಬಿಟ್ಟು ಇವತ್ತು ನಾನೇ ಮಾಡಿಕೊಡ್ತೀನಿ ಅಂದರು. ಅವರು ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ಯಾವುದೇ ದೊಡ್ಡ ದೊಡ್ಡ ಅಡುಗೆಗಳು ಕೊಟ್ಟರು ಎಲ್ಲ ಅಡುಗೆ ಕೂಡ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಪೊಂಗಲ್ಲು, ಖಾರ ಪೊಂಗಲ್ ಎಲ್ಲ ಅವರೇ ಮಾಡ್ತಾಯಿದ್ರು. ನಾನು ಸ್ವಲ್ಪ ಏನೇನು ಬೇಕು ಅಂತ ಎಲ್ಲ ತೆಗೆದು ಕೊಟ್ಬಿಟ್ಟೆ. ಈ ಕಡೆ ನನಗೆ ಮಿಕ್ಕಿದ ಕೆಲಸ ಎಲ್ಲ ನಾನು ಮಾಡ್ಕೊಳ್ತಾ ಇದ್ದೆ. ನಾನು ಯಾವಾಗಲೂ ತೆಂಗಿನಕಾಯಿನೆಲ್ಲ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೆ, ಬಟ್ ಅವ್ರು ಹಂಗೆ ಉದುರಿಸಿದ್ರು. ಮತ್ತು ಇದಕ್ಕೆ ಲವಂಗ ಕೂಡ ಹಾಕಿದರು. ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು, ದೇವಸ್ಥಾನದ ಪ್ರಸಾದ ಥರನೇ ಇತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅದರಲ್ಲೂ ಈ ಥರ ಯಾರನ್ನ ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ನಾವೇ ಅಡುಗೆ ಮಾಡ್ಕೊಂಡು ನಾವೇ ತಿಂತಾನೇ ಇದ್ದರೆ ಯಾವಾಗಲೂ ಅಷ್ಟು ಸೇರಲ್ಲ. ಈ ಥರ ಯಾವಾಗನ ಒಬ್ರು ಯಾರನ್ನ ಮಾಡಿಕೊಟ್ರೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಈಗ ಪೊಂಗಲೆಲ್ಲ ನೋಡಿ ಎಷ್ಟು ಹದ ಕ್ಲೀನಾಗಿ ಬಂದಿದೆ. ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ಮಾಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಎಲ್ಲರಿಗೂ ಕ್ಲೀನಾಗಿ ಸಾಲ್ತು. ಈ ಕಡೆ ಖಾರ ಪೊಂಗಲು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಆಗಿದ ನಂತರ ಇನ್ನು ಮಿಕ್ಕಿದ್ದು ಮನೆಯಲ್ಲಿ ಸ್ವಲ್ಪ ಧೂಳೆಲ್ಲ ತೆಗೆಯೋದಿತ್ತು. ಡೈಲಿ ಒರೆಸ್ತೀನಿ ಇದೆಲ್ಲನೂ, ಆದರೂ ಡೈಲಿ ಧೂಳು ಬಂದೇ ಇರುತ್ತೆ. ಇದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಬೇಕು ಅಂದ್ಕೊಂಡು ಗಿಡಗಳಿಗೆಲ್ಲ ನೀರು ಹಾಕಿದಾಯಿತು, ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ಗೆ. ಈ ಕಡೆ ನನ್ನ ಮಗ ನೋಡಿ ಏನು ಸ್ಟೈಲಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ. ಸ್ಕೂಲಿಗೆ ಟೈಮ್ ಆಗಿದೆ ಅಂತ ಅವ್ನಿಗೆ ಯೋಚನೆನಿಲ್ಲ. ಈ ಥರ ಗೊಂಬೆ ಚಾನಲ್ ಅಂತ ಹಾಕೊಟ್ಬಿಟ್ರೆ ಅಂತೂ ಟಿ ವಿಯಲ್ಲಿ ಮುಳುಗೋಗ್ಬಿಟ್ಟಿರ್ತಾನೆ. ಎಂಟು ಗಂಟೆ ಆಗಿದೆ. ಸರಿ, ಇವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿದಾಯ್ತು, ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಮನೆ ಆಂಟಿ ಬಂದು ಮನೆಯೆಲ್ಲ ಗುಡಿಸಿ ಒರೆಸಿ ಹೋದರು. ಎಲ್ಲ ಆಗಿದ ತಕ್ಷಣ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದ ನಂತರ ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂತ ಅಂದಿದ್ಲು. ಸರಿ, ನಾನು ಅವರು ಎಲ್ಲ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ಇವತ್ತು ಆರಾಧನೆ ಇದೆ, ಮತ್ತು ತೇರೆಲ್ಲ ಇದೆ ಇವತ್ತು. ಹಾಗೆ ಊಟ ಕೂಡ ಇದೆಯಂತೆ ಇವತ್ತು. ನನಗಂತೂ ದೇವಸ್ಥಾನದಲ್ಲಿ ಈ ಥರ ಪ್ರಸಾದ ಆಗಲಿ ಊಟ ಆಗಲಿ ಕೊಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೆಯಲ್ಲಿ ಎಂತೆಂಥ ದೊಡ್ಡ ಊಟ ಇದ್ರೂ ನನಗೆ ದೇವಸ್ಥಾನದ ಊಟ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನನ್ನ ಫ್ರೆಂಡು ಕೂಡ ಸರಿ ಆಯಿತು ಬಾ ಹೋಗೋಣ ಅಂತ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ನಮ್ಮನೆಗೂ ದೇವಸ್ಥಾನಕ್ಕೂ ತುಂಬ ಹತ್ರನೇ. ಇವತ್ತು ಮೂರನೇ ದಿನದ ಆರಾಧನೆ ಇರೋದ್ರಿಂದ ಸ್ವಲ್ಪ ಜನ ಕಮ್ಮಿ, ಆಮೇಲೆ ಆಮೇಲೆ ಜನ ಜಾಸ್ತಿ ಆಗೋಗ್ಬಿಟ್ರು. ಇವತ್ತು ತೇರೆಲ್ಲ ಐತಲ್ಲ, ನಾವು ತೇರು ಹೋಗೋ ಹೊರಡೋ ಟೈಮ್ಗೆ ನಾವು ಅಷ್ಟೊತ್ತಿಗೆ ಹೋದ್ವಿ. ಹೋಗ್ಬಿಟ್ಟು ಫಸ್ಟ್ ಒಳಗಡೆ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಹೋದ್ವಿ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾರಲ್ಲ, ಬರೀ ಫ್ರೂಟ್ಸಲ್ಲೇ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಎಷ್ಟು ಹೂವುಗಳಂದರೆ, ನಾವು ನಾನೂ ಅಷ್ಟೇ ಹೂವು ತೊಗೊಂಡೋಗಿ ಕೊಟ್ಟೆ, ಬಟ್ ಕೊಡ್ದಿರ ಇದ್ದರು ಆಗಿತ್ತೆ, ಎಲ್ಲ ಎತ್ತೆತ್ತಿ ಆ ಕಡೆ ಸೈಡ್ಗೆ ಬಿಸಾಕ್ತಾಯಿದ್ರು. ಸರಿ, ಒಂದು ಮೊಳ ಕೊಟ್ಟಿದ್ದೀನಿ, ಏನಾಗಲ್ಲ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ದೇವ್ರಿಗೆ ಸೇರೋದು ಬಿಡೋದು ಎಲ್ಲ ದೇವ್ರಿಗೆ ಬಿಟ್ಟಿದ್ದಷ್ಟೇ. ಈಗ ಪ್ರಸಾದ ಕೂಡ ತೊಗೊಂಡಿದ್ದಾಯ್ತು. ಈ ಕಡೆ ಪ್ರಸಾದ ತೊಗೊಂಡು ತುಂಬ ಈ ಕಡೆ ಕೆಲವೊಂದು ಪೂಜೆ ಕೂಡ ಮಾಡಿಸ್ತಾಯಿದ್ರು. ಏನು ಪೂಜೆ ಅಂತ ಗೊತ್ತಿಲ್ಲ, ಬರೀ ಇಬ್ಬರೇ ಇದ್ದರು. ಏನೇನೋ ಪೂಜೆಗಳೆಲ್ಲ ಇತ್ತು. ಈ ಜ ರಶಲ್ಲೂ ಏನು ಪೂಜೆ ಮಾಡಿಸ್ತಾವ್ರೆ ಅಂತ ನಮಗೂ ಅಷ್ಟು ಅಬ್ಸರ್ವ್ ಮಾಡೋಕ್ಕೋದೆ, ನನಗೂ ಅಷ್ಟು ಗೊತ್ತಾಗಲಿಲ್ಲ. ಸರಿ, ಪ್ರಸಾದ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಮುಂದಕ್ಕೆ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಆಮೇಲೆ ತೇರು ಎಳೀತಾರಲ್ಲ ಅಲ್ಲಿ ಹೋಗಿ ನಿಂತ್ಕೊಂಡ್ವಿ ನೋಡೋಣ ಅಂದ್ಬಿಟ್ಟು. ನಾವು ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆ ಕುತ್ಕೊಂಡು ಈಚೆ ಹೋದ್ವಿ. ಆಮೇಲೆ ತೇರು ಎಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸರಿ, ಊಟ ಬೇರೆ ಇತ್ತು ಅಂತ ಹೇಳಿದರು. ಈ ಜನದ ಮಧ್ಯೆ ನಾವು ಊಟ ಮಾಡೋದಕ್ಕೆ ಸಂಜೆ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಮನೆಗೆ ಬಂದುಬಿಟ್ವಿ. ಓಕೆ, ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಏನೇನೋ ಅಡುಗೆ ಮಾಡೋಣ ಅಂತ ನೋಡ್ತಾ ಇರುವಾಗ ಬೆಂಡೆಕಾಯಿ ತುಂಬ ದಿನ ಆಗಿತ್ತು, ಒಂದು ವಾರ ಆಗಿತ್ತು ತೊಗೊಂಡು ಬಂದು. ಸರಿ, ಬೆಂಡೆಕಾಯಲ್ಲಿ ಮಸಾಲೆ ಗೊಜ್ಜು ಮಾಡೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂಡೆಕಾಯಿ ತೊಳೆದು ಒಂದು ಒಣಗಿರೋ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಆಮೇಲೆ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅಂಟಂಟೇನು ಇರಬಾರ್ದು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜೋರ ಉರಿಯಲ್ಲಿ ಇಟ್ಕೊಂಡ್ರೆ ಬೇಗ ಕಪ್ಪಾಗಿಬಿಡುತ್ತೆ, ಅದಕ್ಕೋಸ್ಕರ. ಅದು ಫ್ರೈ ಆಗೋ ಅಷ್ಟರಲ್ಲಿ ಈ ಕಡೆ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಒಂದು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಿಮಗೆ ಟೊಮೆಟೊ ಇಲ್ಲ ಅಂದರೆ ಒಂದು ಟೊಮೆಟೊ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಕಲಸಿ ಹಾಕ್ಕೊಳ್ಬೋದಾಗುತ್ತೆ. ಇಲ್ಲಾಂದರೆ ಹುಣಸೆಹಣ್ಣು ಟೊಮೆಟೊ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದಾಗುತ್ತೆ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಎರಡು ಟೀ ಸ್ಪೂನ್ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಬೇಕು ಅಂದರೆ ಇದಕ್ಕೆ ಗರಂ ಮಸಾಲೆ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿನ ಒಂದು ಪ್ಲೇಟ್ಗೆ ತಗೊಳ್ತಾ ಇದ್ದೀನಿ. ಅದೇ ಪಾತ್ರೆಗೆ ನಾನು ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಪ್ ಕಪ್ಪಾಗಿದ್ದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಚೇಂಜ್ ಮಾಡ್ಕೊಳ್ಳಿ. ನಾನು ಇದೇ ಪಾತ್ರೆಯಲ್ಲೇ ನಾನಿವಾಗ ಗೊಜ್ಜು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಸ್ವಲ್ಪ ಜೀರಿಗೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ ತಕ್ಷಣ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈ ಥರ ಜಜ್ಜಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇಮಿಡಿಯೇಟಾಗಿ ಏನಾನ ಮಾಡ್ಕೊಳ್ಬೇಕು ಸ್ಪೆಷಲಾಗಿ ಅಂದರೆ ಈ ರೆಸಿಪಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಹಸಿ ಮಸಾಲೆ ರುಬ್ಕೊಂಡಿರೋದ್ರಿಂದ ಚೆನ್ನಾಗಿ ಬಾಣಲಿಯಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಹಸಿ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ಕುದಿ ಕುದ್ದ ನಂತರ ಬೆಂಡೆಕಾಯಿ, ಹುರಿದಿರುವ ಬೆಂಡೆಕಾಯಿ ಹಾಕ್ಕೊಂಡು ಕ್ಲೀನಾಗಿ ಬೆಂಡೆಕಾಯಿ ಬೇಯೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ, ಯಾಕಂದರೆ ಇದು ಕುದೀತಾ ಕುದೀತಾ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ಇದು ಅನ್ನಕ್ಕೆ, ಚಪಾತಿಗೆ, ಮುದ್ದೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ಇದು ಚೆನ್ನಾಗಿ ಕುದಿಬೇಕು. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ನಾನು ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ. ಬೆಂಡೆಕಾಯಿ ಗೊಜ್ಜಿಗೆ ಸ್ವಲ್ಪ ಸೈಡ್ ಡಿಶ್ ಆಗಿ ಏನಾನ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಈ ಕಡೆ ನಾನು ಹೂಕೋಸಲ್ಲಿ ಪಲ್ಯ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬ ಸಲ ನಿಮಗೆ ತೋರಿಸಿದ್ದೀನಿ, ಬಟ್ ಈಗ ಒಂದ್ಸಲ ತೋರಿಸ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ತುಂಬ ಜನ ನೋಡಿರಲ್ಲ ಅಂದರೆ ನೋಡ್ದಂಗೆ ಆಗುತ್ತೆ. ಹೂಕೋಸನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಕುದಿಯೋ ನೀರಿಗೆ ಇದನ್ನು ಹಾಕ್ಕೊಂಡು ಒಂದು ನಿಮಿಷ ಕುದಿಸ್ಕೊಂಡು ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ. ಏನಕ್ಕಪ್ಪ ನೀರಲ್ಲಿ ಕುದಿಸ್ಕೊಳ್ಬೇಕು ಅಂದರೆ ಸ್ವಲ್ಪ ಹುಳ ಆ ಥರದ್ದು ಏನಾನ ಇದ್ದರೆ ನೀರಲ್ಲಿ ಚೆನ್ನಾಗಿ ಕುದ್ದು ಈಚೆ ಎಲ್ಲ ಬಂದು ಅದು ಕ್ಲೀನ್ ಆಗುತ್ತೆ ಅನ್ನೋದಕ್ಕಷ್ಟೇ. ನೀರು ಸಪ್ರೇಟ್ ಮಾಡ್ಕೊಂಡಿದ ನಂತರ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಈ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡಿರುವ ಹೂಕೋಸನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೇ, ಇದಕ್ಕೆ ಏನೂ ಬೇಡ ಸೈಡಾಗಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ರೆಡ್ಡಿಶ್ ಆಗಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ರುಚಿ ರುಚಿಯಾದ ಹೂಕೋಸು ಕಾಲಿಫ್ಲವರಿನ ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ಈಗ ಸ್ವಲ್ಪ ಅನ್ನ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಸೈಡ್ಗೆ ಸ್ವಲ್ಪ ಪಲ್ಯ ಹಾಕ್ಕೊಂಡ್ರೆ ಸೂಪರಾಗಿರೋ ಒಂದು ರೆಸಿಪಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗುತ್ತೆ. ರಾತ್ರಿಗೂ ಇದೇನೆ, ಇನ್ನೇನು ಸ್ಪೆಷಲಾಗಿ ಏನೂ ಮಾಡಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹುಡುಗರು ಬಂದಿದ ತಕ್ಷಣ ಊಟ ಕೊಟ್ಟೆ, ತುಂಬ ಖುಷಿಯಾಗಿ ಇಷ್ಟಪಟ್ಟು ತಿಂದರು. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.